ಆ ನೀವು ಏನಾರ ಬೈ ಚಾನ್ಸ್ ಕಮ್ಮಿ ಮಾರ್ಕ್ಸ್ ತಗೊಂಡಿದ್ರೆ ಏನು ಭಯ ಪಡಬೇಡ್ರಿ, ಯಾಕಂದ್ರೆ ಇನ್ನೂ ಟೈಮ್ ಐತೆ. ಹೌದಲ್ಲ, ವಿಲೇಜ್ ಅಕೌಂಟೆಂಟ್ ಕರ್ದಾನ, ಹೌದು, ಮತ್ತೆ ಇನ್ನೂ ಬೇರೆ ಬೇರೆ ಆ ನೋಟಿಫಿಕೇಶನ್ ಅಲ್ಲ ಆ ಚೆಕ್ ಮಾಡ್ಕೇರಿ, ಮಾರ್ಕೆಟ್ನಾಗ ಐತೆ. ಮತ್ತು ಇವತ್ತಿನ ಆ ನಡೆದಂಥ ಪ್ರಶ್ನೆ ಪತ್ರಿಕೆ ಇವತ್ತೇ ನಡೆದಿತ್ತಲ್ಲಪ್ಪ, ಆ ಪ್ರಶ್ನೆಗಳು ಎಷ್ಟು ನಿಮ್ಗೆ ಇದರ ಕವರ್ ಆಗ್ಯಾವ ಅಂತ ಗೊತ್ತಾಗ್ತದ. ಭಾಳ ಇಂಪಾರ್ಟೆಂಟು, ಸರಿಯಾಗಿ ನೋಡ್ಕೇರಿ. ಮತ್ತೆ ಆ ನೀವು ಏನಾರ ಬೈ ಚಾನ್ಸ್ ಕಮ್ಮಿ ಮಾರ್ಕ್ಸ್ ತಗೊಂಡಿದ್ರೆ ಏನು ಭಯ ಪಡಬೇಡ್ರಿ, ಯಾಕಂದ್ರೆ ಇನ್ನೂ ಟೈಮ್ ಐತೆ. ಹೌದಲ್ಲ, ವಿಲೇಜ್ ಅಕೌಂಟೆಂಟ್ ಕರ್ದಾನ, ಹೌದು, ಮತ್ತೆ ಇನ್ನೂ ಬೇರೆ ಬೇರೆ ಆ ನೋಟಿಫಿಕೇಶನ್ ಆಗ್ತಾವ, ಅದಕ್ಕೆ ರೆಡಿ ಆಗ್ಬೇಕು. ಅದು ಬಿಟ್ಕೆಸೆ ಅಳ್ಕಂತ ನಾನು ಆಯಿತು, ನಾನು ಎಷ್ಟು ಓದಿದೆ ಆಗಲಿಲ್ಲ, ಇಲ್ಲ ಸೀರೀಸ್ ಹಾಕಿ ಬಂದಿರಂಗಿಲ್ಲ, ಏ ಕೆಲವೊಂದು ಒಂದೊಂದು ಟೈಮಿಗೆ ಎ ಹಾಕಲ್ಲಿ ಬಿ ಹಾಕಿರ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ತಪ್ಪು ಮಾಡೋದೇ ಒಂದೊಂದು ಒಂದು ಒಂದೊಂದು ತಪ್ಪು ಮಾಡಿರ್ತಾರೆ, ಬಟ್ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಮತ್ತೆ ಗಟ್ಟಿ ಮನಸ್ಸಿರಲಿ, ಮತ್ತೆ ಚಾಲು ಮಾಡಿ. ಮತ್ತೆ ಏನಪ್ಪ ಅಂತ ಕೊಟ್ರಿಗಿನ ನಿನ್ನೆ ಹುಮ್ಮಸ್ ಯಾರಿದ್ದಿತ್ತಲ್ಲ ಓದೋದು, ಅದೇ ಹುಮ್ಮಸ್ಸನ್ನ ಮತ್ತೆ ಇವತ್ತಿಂದನೇ ಆ ಸ್ಟಾರ್ಟ್ ಮಾಡಬೇಕು. ಅಷ್ಟು ಆ ಕೆಪಾಸಿಟಿನ ಬೆಳೆಸ್ಕೊಂಡ್ರೆ ಮಾತ್ರ ಮುಂದೆ ಆ ಡೆವಲಪ್ ಆಗಕ್ಕೆ ಸಾಧ್ಯ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ತರಗತಿಗಳಲ್ಲಿ. ತುಂಬ ಧನ್ಯವಾದಗಳು. ಬಾಯ್.